ಮದುವೆ ಆದ್ಮೇಲೆ ಎಲ್ಲೂ ಹೊರಗಡೆ ಹೋಗಿಲ್ವಾ ಅಂತ ಎಲ್ರೂ ಕೇಳ್ತಾ ಇದ್ರು. ಆದ್ರೆ ನಮಗೆ ಮಕ್ಕಳ ಹಾಗೆ ಖುಷಿ ಕೊಡುವ ಒಂದು ಜಾಗ ಬೇಕಿತ್ತು. ಅದಕ್ಕೆ ನಾವು ಹೋಗಿದ್ದು ಬೆಂಗಳೂರಿನ ರಾಮಮೂರ್ತಿ ನಗರದ ಕೆಸಿ ಪಾಳ್ಯ ಮೇನ್ ರೋಡ್ ನಲ್ಲಿರುವ ಕಲಾಂಜಲಿ ಅವರ ಎಂಎಸ್ಎಲ್ ಅಮ್ಯೂಸ್ಮೆಂಟ್ ಅಂಡ್ ಎಕ್ಸಿಬಿಷನ್ಗೆ. ನಾವು ಎಂಟ್ರಿ ಆಗ್ತಾ ಇದ್ದ ಹಾಗೆ ಪ್ಯಾರಿಸ್ ಫೀಲ್ ಕೊಡುವ Eiffel Tower, street photo gallery, selfie ಅಡ್ಡ ನಮ್ಮನ್ನ welcome ಮಾಡ್ತು. ಮುಂದೆ ಹೋಗ್ತಾ ಎಲ್ಲ ಒಂದೇ ಕಡೆ ಸಿಗುವಂತಹ ದೊಡ್ಡ ಶಾಪಿಂಗ್ ಸ್ಟ್ರೀಟ್ ಇತ್ತು. ಇಲ್ಲಿ ಕರ್ನಾಟಕದ ಚನ್ನಪಟ್ಟಣದ ಗೊಂಬೆಯಿಂದ ಹಿಡಿದು ಕಾಶ್ಮೀರಿ ಸಿಲ್ಕ್ ನ ತನಕ ಅಥೆಂಟಿಕ್ ಮತ್ತು ಯೂನಿಕ್ ಐಟಮ್ಸ್ ಗಳು ಪರ್ಚೇಸ್ ಮಾಡೋದಕ್ಕೆ ಸಿಕ್ತು. ಸಂಜೆ ಐದರಿಂದ ಹತ್ತು ಗಂಟೆ ತನಕ ತೆರೆದಿರುವ ಈ ಅಮ್ಯೂಸ್ಮೆಂಟ್ ಎಕ್ಸಿಬಿಷನ್ ನಲ್ಲಿ ಮಕ್ಕಳಿಂದ ಮುದುಕರವರೆಗೆ ಆಟ ಆಡೋದಕ್ಕೆ ಐವತ್ತಕ್ಕೂ ಹೆಚ್ಚು fun games, giant wheels, Columbus ಎಲ್ಲವೂ ಸಿಗುತ್ತೆ. ಜೊತೆಗೆ ಬಾಯಿ ಚಪ್ಪರಿಸೋದಕ್ಕೆ ಅಂತ ಎಲ್ಲಾ ತರದ ಸ್ಟ್ರೀಟ್ ಫುಡ್ಸ್ ಕೂಡ ಇಲ್ಲೇ ಸಿಗುತ್ತೆ. ವೀಕೆಂಡ್ ಅಲ್ಲಿ ಅಥವಾ ವೆಕೇಶನ್ ಅಲ್ಲಿ ಮಕ್ಕಳು, ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಎಲ್ಲೂ ಹೋಗೋದಕ್ಕಾಗಿಲ್ಲ ಅಂತ ಅನ್ಕೊಂಡಿರೋರಿಗೆ ಇದೊಂದು ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬಹುದು. ಇನ್ಯಾಕ್ ತಡ, ಇದು ಕೇವಲ ನಲವತ್ತೈದು ದಿನ ಮಾತ್ರ ಇಲ್ಲಿರುತ್ತೆ. ಹಾಗಾಗಿ ಕೂಡ್ಲೆ ಹೋಗಿ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ.